ಮಹಾಪರಿಶುದ್ಧ ಸ್ಥಳದ ಕಡೆಗೆ ಕೈಯೆತ್ತಿ ಯೆಹೋವನನ್ನು ಕೊಂಡಾಡಿರಿ. ಬುಧವಾರ 16ನೇ ಡಿಸೆಂಬರ್ 2020ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಶ್ರೀ ಯೋಹಾನನು ಬರೆದ ಸುವಾರ್ತೆ 1ನೇ ಅಧ್ಯಾಯದ 9ನೇ ವಚನ. ನಿಜವಾದ ಬೆಳಕು ಲೋಕಕ್ಕೆ ಬರುವುದಾಗಿತ್ತು. ಆ ಬೆಳಕು ಪ್ರತಿ ಮನುಷ್ಯನಿಗೂ ಬೆಳಕನ್ನು ಕೊಡುವಂಥದ್ದು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ಕತ್ತಲು ಈ ಲೋಕದ ಜನರನ್ನು ಆಳುತ್ತಿರುವಾಗ ನಿಜವಾದಂಥ ಬೆಳಕು ಮಾತ್ರ ಅವರಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ನಿಜವಾದಂಥ ಬೆಳಕು ಎಲ್ಲ ಕತ್ತಲೆಯನ್ನು ಛೇದಿಸುವಂಥದ್ದಾಗಿದೆ. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಯೋಹಾನನು ಯೇಸುವಿನ ಆರಂಭವನ್ನು ಆರಂಭ ಅಂತ್ಯವಾಗಿರುವಂಥ ತ್ರಯೇಕ ದೇವರಲ್ಲಿ ಸ್ಥಾಪಿಸುವಂಥವನು, ತೋರ್ಪಡಿಸುವಂಥವನು ಆಗಿದ್ದಾನೆ. ಅಂದರೆ ಯೇಸು ಕ್ರಿಸ್ತನ ಜೀವನ ತನ್ನ ಜನನದಿಂದಲ್ಲ, ಯೇಸು ಕ್ರಿಸ್ತನೇ ಆದಿಯು ಅಂತ್ಯವಾಗಿದ್ದು ತ್ರಯೈಕ ದೇವರಲ್ಲಿ ಒಬ್ಬನು ಎಂಬುದಾಗಿ ಬಹಳ ಸ್ಪಷ್ಟವಾಗಿ ಇಲ್ಲಿ ತೋರಿಸುವಂಥವನಾಗಿದ್ದಾನೆ. ಮತ್ತು ಯೇಸುವಿನ ಆಗಮನಕ್ಕಿಂತ ಮುಂಚೆ ಮುಂದೂತನಾಗಿ ಸ್ನಾನಿಕನಾದಂಥ ಯೋಹಾನನು ಬಂದು ಜನರಿಗೆ ತಿಳಿಸುವಂಥದ್ದು, ದಾರಿಯನ್ನು ಸಿದ್ಧ ಮಾಡುವಂಥದ್ದರ ಬಗ್ಗೆ ಇಲ್ಲಿ ಹೇಳುತ್ತಾ, ನಿಜವಾದಂಥ ಬೆಳಕು ಅವನಲ್ಲ, ಬರುವಂಥವನು ಅಂದರೆ ಯೇಸುವೇ ನಿಜವಾದಂಥ ಬೆಳಕು. ಆ ನಿಜವಾದಂಥ ಬೆಳಕು ಲೋಕದಲ್ಲಿ ಬರುವಾಗ ಪ್ರತಿ ಮನುಷ್ಯನಿಗೆ ಬೆಳಕನ್ನು ಕೊಡುವಂಥದ್ದು ಎಂಬುದಾಗಿ ಇಲ್ಲಿ ವರ್ಣಿಸುವಂಥವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಲೋಕದಲ್ಲಿರುವಂಥ ಎಲ್ಲ ಜನರು ಕತ್ತಲೆಯಾದಂಥ ಜೀವನದಲ್ಲಿ, ಕತ್ತಲೆ ಕಾರ್ಯಗಳಲ್ಲಿ, ಪಾಪಮಯವಾದಂಥ ಜೀವನದಲ್ಲಿ ಇರುವಾಗ ಲೋಕದಲ್ಲಿ ಯಾರೂ ಕೂಡ ಆ ಜನರನ್ನು ಬೆಳಕಿಗೆ ನಡೆಸಲು ಸಾಧ್ಯವಿರಲಿಲ್ಲ. ನಿಜವಾದ ಬೆಳಕಾದಂಥ ಯೇಸುವು ಬಂದು ಎಲ್ಲ ಮನುಷ್ಯರಿಗೂ ಜಾತಿ, ಭೇದ ಭಾವ, ಯಾವ ರೀತಿಯಾದಂಥ ಸ್ಥಳ, ವ್ಯಕ್ತಿತ್ವ ಇವು ಯಾವನ್ನು ನೋಡದೆ ಎಲ್ಲರಿಗೂ ಕೂಡ ದೇವರ ವಿಶೇಷವಾದಂಥ ಪ್ರೀತಿಯ ಬೆಳಕನ್ನು ಅವರಲ್ಲಿ ಹುಟ್ಟಿಸಿ ಅವರಿಗೆ ಹಂಚಿ ಅವರ ಜೀವನವನ್ನು ಬದಲಾಯಿಸುವಂತೆ ಯೇಸು ಸ್ವಾಮಿ ಮಾಡುವುದಕ್ಕೋಸ್ಕರವಾಗಿ ಬರುತ್ತಿದ್ದಾನೆಂಬುದಾಗಿ ಈ ವಾಕ್ಯ ಸೂಚಿಸುವಂಥದ್ದಾಗಿದೆ. ನಿಜವಾದಂಥ ಬೆಳಕು ಪ್ರತಿ ಮನುಷ್ಯನಿಗೂ ಬೆಳಕನ್ನು ಕೊಡುವಂಥದ್ದು. ಅಂದರೆ ಪ್ರತಿ ಮನುಷ್ಯನು ಪಾಪದ ನಿಮಿತ್ತವಾಗಿ ಕತ್ತಲೆಯ ಬಾಳಿನಲ್ಲಿ ತನ್ನನ್ನು ತಾನು ಒಪ್ಪಿಸಿಕೊಟ್ಟಿರುವಾಗ ಅನೇಕ ಕತ್ತಲೆಯ ಬಾಳು ತಮ್ಮ ಜೀವನವನ್ನು ಅನೇಕ ಸ್ಥಿತಿಯಲ್ಲಿ ಬಹಳ ಬಿದ್ದು ಹೋದಂಥ ನೊಂದಂಥ ಸ್ಥಿತಿಯಲ್ಲಿ ಇಟ್ಟಿರುವಾಗ ಬಿಡುಗಡೆ ಬೆಳಕು ಕೊಡುವಂಥದ್ದಾಗಿದೆ. ನಿಜವಾದಂಥ ಬೆಳಕು ಪ್ರತಿಯೊಬ್ಬರಲ್ಲೂ ಕೂಡ ಆ ಬೆಳಕನ್ನು ತೋರಿಸುವಂಥದ್ದು, ಆ ಬೆಳಕಿನಿಂದ ಬಿಡುಗಡೆ ಕೊಡುವಂಥದ್ದಾಗಿದೆ. ಕರ್ತನಲ್ಲಿ ಪ್ರಿಯರೇ, ಯಾವ ಕಾರಣದಿಂದ ಕತ್ತಲೆಯ ಬಾಳಲ್ಲಿ ನಾವಿದ್ದೇವೋ, ಯಾವ ರೀತಿಯಲ್ಲಿ ನಾವು ಕತ್ತಲೆಯ ಬಾಳಿನಲ್ಲೇ ಜೀವಿಸುತ್ತಿದ್ದೇವೋ, ಅವೆಲ್ಲದರಿಂದ ನಮಗೆ ಬಿಡುಗಡೆ ಯೇಸು ಕೊಡಲಿಕ್ಕೆ ಸಿದ್ಧನಾಗಿದ್ದಾನೆ. ತಾನೇ ಬೆಳಕಾಗಿ ಬರುವಾಗ ಯಾವ ವ್ಯಕ್ತಿಯಾದರೂ ಸರಿಯೇ, ಆ ವ್ಯಕ್ತಿಗೆ ತನ್ನ ಜೀವನದಿಂದ, ಅಂದರೆ ಕತ್ತಲೆಯ ಜೀವನದಿಂದ ಬೆಳಕಿನ ಕಡೆಗೆ ನಡೆಸಲಿಕ್ಕೆ ಯೇಸು ಸಿದ್ಧನಾಗಿದ್ದಾನೆ. ಎಲ್ಲ ವ್ಯಕ್ತಿಗಳಿಗೂ ಆಹ್ವಾನ, ಪ್ರತಿ ಮನುಷ್ಯನಿಗೂ ಈ ಬೆಳಕಿನ ಆಹ್ವಾನ. ತಾನು ಆ ಬೆಳಕನ್ನು ಅವರಿಗೆ ಕೊಡುವಂಥವನಾಗಿದ್ದಾನೆ. ಆ ಬೆಳಕನ್ನು ಕೊಡುವಾಗ ಜೀವನಗಳು ಮಾರ್ಪಡುವವು. ಬೆಳಕಿನ ಜೀವನ ಕತ್ತಲೆಯಿಂದ ಬೆಳಕಿಗೆ ನಮ್ಮ ಸ್ವಾಮಿ ನಡೆಸುವಂಥವನಾಗಿದ್ದಾನೆ. ಇಂಥ ಸ್ವಾಮಿಗೆ ನಮ್ಮನ್ನು ನಾವು ಒಪ್ಪಿಸಿಕೊಳ್ಳೋಣ. ಕರ್ತನೆ, ದಯಾಮಯ ಸ್ವಾಮಿ, ಕತ್ತಲೆ ಆದಂಥ ಜೀವನದಲ್ಲಿ ಬೆಳಕನ್ನು ತರುವಂಥವನೇ, ನಿನಗೆ ನಿತ್ಯವೂ ಸ್ತೋತ್ರವಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೇವು ತಂದೆಯೇ, ಆಮೇನ್.